ಓಂ ಶ್ರೀ ಗುರುಭ್ಯೋ ನಮಃ. ಅನಂತ ರಾಮಾಯಣ ಯುದ್ಧ ಕಾಂಡ ಮಹಾಪಾರ್ಶ್ವ ಕಾಳಗ ಭಾಗ ಮೂವತ್ತೆಂಟು. ತನ್ನ ಸಹೋದ್ಯೋಗಿಯ ವಧೆಯ ವಾರ್ತೆಯನ್ನು ಕೇಳಿ ಮಹಾಪಾರ್ಶ್ವನು ಕ್ರುದ್ಧನಾದನು. ಕೋಪಾವಿಷ್ಟನಾಗಿ ಸಿಕ್ಕಿದ ಮರ್ಕಟರನ್ನು ಸದೆಬಡಿದನು. ವಾನರ ಶಿರಸ್ಸುಗಳು ಕಡಿದು ಬೀಳಲ್ಪಟ್ಟವು. ಹಲವಾರು ಕೈಗಲಗಳ ಹಲವರು ಕೈಕಾಲುಗಳನ್ನು ಕಳೆದುಕೊಂಡರು. ಕೆಲವರು ತೋಳುಗಳನ್ನು ಕಳೆದುಕೊಂಡರು. ಇನ್ನೇನು ಮಾಡುವುದೆಂದು ರಾಮಸೈನ್ಯವು ಖಿನ್ನವಾದಾಗ ವೀರ ಅಂಗದನು ಬಿರುಗಾಳಿಯಂತೆ ಮರಗಳನ್ನು ಕಂಕುಳಲ್ಲಿ ಇಟ್ಟುಕೊಂಡು ಧಾವಿಸಿ ಬಂದನು. ಪ್ರಥಮತಃ ಮಹಾಪಾರ್ಶ್ವನ ರಥವನ್ನು ಪುಡಿಗೈದನು. ಸಾರಥಿಯನ್ನು ಕೊಂದನು. ಅಶ್ವಗಳನ್ನು ಗಾಯಗೊಳಿಸಿ ತಂದಿರುವ ವೃಕ್ಷದಿಂದ ರಕ್ಕಸ ವೀರರನ್ನು ಬಲವಾಗಿ ನೋಯಿಸಿದನು. ಇವೆಲ್ಲವುಗಳನ್ನು ಸಹಿಸಿಕೊಂಡು ಅಸುರ ವೀರನು ತನ್ನ ಧನುರ್ಬಾಣಗಳಿಂದ ಜಾಂಬವರೇ ಮೊದಲಾದವರಿಗೆ ಹೊಡೆದನು. ತನ್ನ ಬಳಿಯಲ್ಲಿದ್ದ ಕೊಡಲಿಯನ್ನು ಎತ್ತಿ ಅಂಗದನ ಕಡೆಗೆ ಪ್ರಬಲವಾಗಿ ಬೀಸಲು ಮರ್ಕಟ ಯುವರಾಜನು ಅದರಿಂದ ತಪ್ಪಿಸಿಕೊಂಡು ತನ್ನ ಬಲಕೈಯಿಂದ ಬಲವಾದ ಹೊಡೆತವನ್ನು ರಕ್ಕಸನ ಎದೆಗೆ ಕೊಟ್ಟನು. ಆ ವಜ್ರಮುಷ್ಟಿಯ ಪೆಟ್ಟು ತಡೆದುಕೊಳ್ಳಲಾರದೆ ದಾನವ ವೀರನು ಮೃತನಾದನು. ರಾಕ್ಷಸ ಪ್ರಮುಖರು ಒಬ್ಬೊಬ್ಬರಾಗಿಯೇ ಕದನ ಭೂಮಿಯಲ್ಲಿ ದೊಪ್ಪನೆ ಬಿದ್ದು ಮರಣವನ್ನಪ್ಪುವುದನ್ನು ನೋಡಿ ಇನ್ನುಳಿದ ದೈತ್ಯರು ಹಿಂಜರಿದರು. ನೈತಿಕ ಶಕ್ತಿಯನ್ನು, ಸ್ವಸಾಮರ್ಥ್ಯವನ್ನು ಕಳೆದುಕೊಂಡ ದಾನವರು ವಾನರರ ಮುಂದೆ ಕೈಸೋತು ನಿಲ್ಲುವಂತಾಯಿತು. ಭವರದಲ್ಲಿ ಭಾರೀ ಸೋಲನ್ನು ಕಂಡರು ದಶಕಂಠನ ಮನ ಕುಗ್ಗಲಿಲ್ಲ. ಬದಲಾಗಿ ಕೋಪ ಉಕ್ಕೇರಿತು. ತನ್ನವರೆಲ್ಲರಿಗೆ ಅಭಯಹಸ್ತವನ್ನು ತೋರಿಸಿ ಹುರಿದುಂಬಿಸಿದನು. ಸಾರಥಿಯೊಡನೆ ಸಾಕೇತದ ರಾಜಕುಮಾರರ ಸ್ಕಂದನವನ್ನು ಸಮೀಪಿಸುವಂತೆ ತಿಳಿಸಿದನು. ಶಂಖ ಮೊಳಗಿತು. ನಗಾರಿಗಳು ಬಾರಿಸಲ್ಪಟ್ಟವು. ದಶಕಂಠನ ಆರ್ಭಟ ದಶದಿಕ್ಕುಗಳಲ್ಲಿ ಪ್ರತಿಧ್ವನಿಸಿತು. ವಾನರ ಸೇನೆಯನ್ನು ಕಂಡು ತನ್ನ ಇಪ್ಪತ್ತು ಕೈಗಳಿಂದ ಹರಿತವಾದ ಬಾಣಗಳನ್ನು ಎಸೆದನು. ದೈತ್ಯೇಶನ ಶರಹತಿಯನ್ನು ತಾಳಲಾರದೆ ಸುಗ್ರೀವ, ಕುಮುದ, ನಳ, ನೀಲ, ಮೈಂದ, ದ್ವಿವಿದರೇ ಮೊದಲಾದವರು ತತ್ತರಿಸಿ ಹೋದರು. ಸಾವಿರಾರು ಸಂಖ್ಯೆಯಲ್ಲಿ ಸತ್ತು ಬಿದ್ದ ಕಪಿವೀರರನ್ನು ನೋಡಿ ರಕ್ಕಸನಿಗೆ ಮನದಲ್ಲಿ ಸಂತೋಷವಾಯಿತು. ಹಿರಿದಾದ ವೃಕ್ಷವನ್ನು ಕೆಡಹುವುದಕ್ಕೆ ಪ್ರಥಮತಃ ಗೆಲ್ಲುಗಳನ್ನು ಕಡಿಯುವಂತೆ ದಾನವಾಧೀಪನು ರಾಮನನ್ನು ಕೊಲ್ಲುವ ಮೊದಲು ಕಪಿಪಾಳೆಯವನ್ನು ಸವರಿದನು ಎಂದು ಸಮಾಧಾನಪಟ್ಟುಕೊಂಡನು. ಶ್ರೀರಾಮನು ಭೀಕರ ಅಸ್ತ್ರಗಳು ಮರ್ಕಟ ಸೇನೆಯನ್ನು ಧೃತಿಗೆಡಿಸುವುದನ್ನು ತಪ್ಪಿಸುವುದಕ್ಕೋಸ್ಕರ ಕೋದಂಡಧಾರಿಯಾಗಿ ಸ್ವತಃ ಯುದ್ಧಕ್ಕೆ ಸನ್ನದ್ಧನಾದನು. ನಿರ್ಣಾಯಕವಾದ ಆ ಸಂಗ್ರಾಮದಲ್ಲಿ ತನ್ನ ಅಣ್ಣನಿಗೆ ತೊಡಕಾಗಬಾರದೆಂಬ ದೃಷ್ಟಿಯಿಂದ ಲಕ್ಷ್ಮಣನು ರಾಮನನ್ನು ಹಿಂಬಾಲಿಸಿದನು. ಅಶ್ವಿನೀಕುಮಾರರಂತೆ ತೇಜಸ್ಸಿನಿಂದ, ಓಜಸ್ಸಿನಿಂದ, ಶಕ್ತಿ ಪರಾಕ್ರಮಗಳಿಂದ ಸಾಗರ ಮಧ್ಯದಿಂದ ಎದ್ದು ಬರುವ ಪೂರ್ಣ ಚಂದ್ರನಂತಿರುವ ರಾಜಕುಮಾರನನ್ನು ಧನು ಧನುಜೇಶನು ಕಂಡನು. ಭುಜಬಲದಿಂದ ಸಂಪಾದಿಸಿದ ಅಷ್ಟೈಶ್ವರ್ಯ, ಸ್ವರ್ಗ ಸಮಾನವಾದ ಲಂಕೆ ಮತ್ತು ದಿಗ್ವಿಜಯದಿಂದ ಗಳಿಸಿದ ತನ್ನ ಕೀರ್ತಿಯನ್ನು ಮಣ್ಣು ಮುಕ್ಕಿಸಿದ ಆ ಸಾಕೇತದ ಪೌರರನ್ನು ಧರಿತ್ರಿಯಲ್ಲಿ ಕೆಡಹುವ ಶಪಥ ಮಾಡಿದನು. ಅಷ್ಟರಲ್ಲಿಯೇ ರಾಮನ ಕೋದಂಡದ ಝೇಂಕಾರ ರಕ್ಕಸರ ಪಥಗೆಡಿಸಿತು. ಸೌಮಿತ್ರಿಯು ರಾವಣನನ್ನು ನಖಶಿಖಾಂತ ನೋಡಿ ಕೌಶಿಕರ ಅನುಗ್ರಹದಿಂದ ಪಡೆದ ಮಂತ್ರಾಸ್ತ್ರಗಳನ್ನು ಪುಂಖಾನುಪುಂಖವಾಗಿ ಅನುಸಂಧಾನ ಮಾಡಿದನು. ರಾವಣ ಏನು ಕಮ್ಮಿಯಲ್ಲ, ಜಗತ್ತಿನ ಮಹಾವೀರರಲ್ಲಿ ಕಾದಾಡಿದ ಅನುಭವವುಳ್ಳವನು. ಲಕ್ಷ್ಮಣನ ಬಾಣಗಳನ್ನು ಕಡಿದಿಕ್ಕಿದನು. ಸಹಸ್ರಾರು ಬಾಣಗಳನ್ನು ಪ್ರಯೋಗಿಸಿ ಸೌಮಿತ್ರಿಯನ್ನು ಘಾತಿಸಿದನು. ಊರ್ಮಿಳಾಪತಿಯನ್ನು ಗಣನೆಗೆ ತೆಗೆದುಕೊಳ್ಳದೆ ದಶಕಂಠನು ರಾಘವನಲ್ಲಿ ಕಾದಾಡಲು ಪ್ರಾರಂಭಿಸಿದನು. ಹೊಸ ಪರಿಯಾಯಿತು ರಾಮರಾವಣ ಬವರ. ಅವರಿಬ್ಬರ ಯುದ್ಧ ಕೌಶಲ್ಯವನ್ನು ಏನೆಂದು ವರ್ಣಿಸುವುದು? ಇಬ್ಬರೂ ಲೋಕವಿಖ್ಯಾತ ಪರಾಕ್ರಮಿಗಳು. ಕೈಲಾಸಪತಿಯನ್ನು ಭಕ್ತಿಯಿಂದ ಮತ್ತು ಶಕ್ತಿಯಿಂದ ಮೆಚ್ಚಿಸಿ ಆತ್ಮಲಿಂಗವನ್ನು ಧರೆಗಿಳಿಸಿದವನು ದಶವದನನು. ಈರೇಳು ಲೋಕಗಳಲ್ಲಿ ರಾವಣೇಶ್ವರನೆಂದು ಗಳಿಸಿದ ಕೀರ್ತಿ ಬೇರೆ. ದಶಕಂಠನ ತೋಳಬಲ ಸಾಮಾನ್ಯವಲ್ಲ. ಹಾಗೆಂದು ಜಗದ ಭಾರವನ್ನಿಳಿಸಲು ಬಂದ ಅವತಾರ ಸ್ವರೂಪಿ ಶ್ರೀರಾಮನು ವಯಸ್ಸಿನಲ್ಲಿ ಚಿಕ್ಕವನಾದರೂ ದಾನವ ಕುಲಕ್ಕೆ ದಾವಾಗ್ನಿರೂಪನು. ರಾವಣನ ವಂಶವೃಕ್ಷವನ್ನು ಕಡಿ ಕಡಿದಿಕ್ಕಿದ ದಾಶರಥಿಗೆ ಇನ್ನುಳಿದಿರುವವನು ಕೇವಲ ಬುಡದಂತಿರುವ ಕೈಕಸಾ ಸುತನೊಬ್ಬನೇ ಮಾತ್ರ. ಮಂತ್ರಾಸ್ತ್ರಗಳ ಪ್ರಯೋಗಗಳಾದವು. ರಾವಣನು ತನ್ನ ಕೈಯಲ್ಲಿರುವ ಚಂದ್ರಹಾಸ ಖಡ್ಗವನ್ನು ಝಳಪಿಸಿ ರಘುವರನನ್ನು ಹತ್ಯೆಗೈಯಲು ಮುಂದಾದನು. ಆಕಾಶ ಪಥವನ್ನೇರಿ ಬಾಣಗಳನ್ನು ಸುರಿಸಿದನು. ಇವೆಲ್ಲವುಗಳನ್ನು ಕ್ಷಣಕಾಲದಲ್ಲಿ ಕಡಿದಿಕ್ಕಿ ಬುಸುಗುಟ್ಟುವ ಕಾಳಿಂಗನಂತೆ ರಾವಣನ ನಿರ್ನಾಮವನ್ನು ನಿರ್ನಾಮಕ್ಕೆ ಶ್ರೀರಾಮನು ಸಜ್ಜಾದನು. ವಿವಿಧ ಶಸ್ತ್ರ ಮತ್ತು ಅಸ್ತ್ರ ವಿಶಾರದರಾದ ರಾಮರಾವಣರ ಯುದ್ಧವು ಹೊಸಪರಿಯಾಗಿತ್ತು. ಮುಗಿಲಿನ ಎಡೆಯಿಂದ ಬರುವ ಸಿಡಿಲನ್ನು ಮತ್ತು ಮಿಂಚನ್ನು ಮೀರುವ ಶರವೇಗವು ಎಂತಹ ಪರಾಕ್ರಮಿಯ ಹೃದಯವನ್ನು ಹಿಡಿದಪ್ಪಳಿಸುವಂತಿತ್ತು. ರಾಮನ ಸರಳ ಸರಮಾಲೆಯು ದಶವದನನ ರಕ್ಷಾ ಕವಚವನ್ನು ಭೇದಿಸಿತು. ಶ್ರೀರಾಮನ ದಿವ್ಯ ಅಂಬುಗಳಿಂದ ರಾವಣನ ದೇಹವಿಡೀ ಘಾಸಿಗೊಳಿಸಲ್ಪಟ್ಟಿತು. ಕ್ರೋಧಾವಿಷ್ಟನಾದ ದಶಕಂಠನು ಕ್ರೂರವಾದ ತೀಕ್ಷ್ಣವಾದ ಕೆಲವು ಅಸ್ತ್ರಗಳನ್ನು ಎಸೆದನು. ಆದರೆ ಎಲ್ಲವೂ ನಿಷ್ಫಲವಾದವು. ಭಯಂಕರವಾದ ಕೆಂಡಗಳನ್ನು ಕಾರುವ ಅಗ್ರಾಸ್ತ್ರಗಳನ್ನು ಎಸೆಯಲ್ಪಟ್ಟಾಗ ಪ್ರತಿಯಾದ ರೌದ್ರಾಸ್ತ್ರಗಳನ್ನು ಕಳುಹಿಸಿದನು. ಆದರೂ ರಾಕ್ಷಸ ಸಾರೆಯ ಸಮಕ್ಷಮದಲ್ಲಿ ಕೈ ಸಾಗಲಿಲ್ಲ. ಕೈ ಸೋತೆನು ಎಂದು ಮನದಲ್ಲಿ ನೊಂದನು. ರಾವಣನು ಹತಾಶನಾಗುವುದನ್ನು ನೋಡಿದ ರಘುರಾಮನು ಸ್ವಲ್ಪ ಹೊತ್ತು ವಿರಮಿಸಿಕೊಳ್ಳುತ್ತೇನೆ ಎನ್ನುವಷ್ಟರಲ್ಲಿ ವೀರಾಗ್ರಣಿಯಾದ ಲಕ್ಷ್ಮಣನು ಪುನಃ ರಾವಣನನ್ನು ಸಂಧಿಸಿದನು. ತನ್ನ ಮಾತೃ ಸಮಾನಳಾದ ಅತ್ತಿಗೆಯ ದುಃಖಕ್ಕೆ ಕಾರಣನಾದ ದುಷ್ಟ ದಶಕಂಠನನ್ನು ವಧೆ ಮಾಡುವ ಉದ್ದೇಶದಿಂದ ಶರವರ್ಷವನ್ನು ಸುರಿಸಿದನು. ಲಕ್ಷ್ಮಣನ ಶರವೇಗವು ರಾಮನ ಬಾಣಗಳ ಹಾಗೆ ಅತೀ ತೀವ್ರವಾಗಿತ್ತು. ಲಂಕಾಪತಿಯ ಧ್ವಜವು ಕತ್ತರಿಸಲ್ಪಟ್ಟಿತು. ಸಾರಥಿಯು ಮರಣವನ್ನಪ್ಪಿದನು. ಪೌಲಸ್ತ್ಯನ ಚಾಪವು ಕತ್ತರಿಸಲ್ಪಟ್ಟಿತು. ಆ ಹೊತ್ತಿಗೆ ವಿಭೀಷಣನು ಸೌಮಿತ್ರಿಯೊಂದಿಗೆ ಸೇರಿಕೊಂಡನು. ದುರುಳ ಬುದ್ಧಿಯ ರಾವಣನಿಗೆ ಶಾಸ್ತಿ ಮಾಡುವ ಉದ್ದೇಶದಿಂದ ರಥಾಶ್ವಗಳಿಗೆ ಗದೆಯಿಂದ ಬಡಿದನು. ರಾವಣನು ವಿಭೀಷಣನ ಮೇಲೆ ಶಕ್ತ್ಯಾಯುಧಗಳನ್ನು ಅನುಸಂಧಾನ ಮಾಡಿದನು. ಆದರೆ ಲಕ್ಷ್ಮಣನು ಅಸ್ತ್ರಗಳನ್ನು ಮಧ್ಯಪಥದಲ್ಲಿ ಖಂಡಿಸಿ ನಿರರ್ಥಕಗೊಳಿಸಿದನು. ಕಪಿಗಳು ಆನಂದದಿಂದ ನಲಿದಾಡಿದರು. ದುಷ್ಟನ ಕೋಪ ಹತ್ತು ಪಾಲು ಹೆಚ್ಚಾಯಿತು. ವಿಭೀಷಣನು ವೈರಿಯ ಪಕ್ಷವನ್ನು ಸೇರಿ ಸ್ವಜಾತಿಯವರನ್ನೇ ನಾಶ ಮಾಡಲು ಹೊರಟದ್ದಕ್ಕಾಗಿ ಅವನನ್ನು ಮುಗಿಸುವುದಕ್ಕೆ ಉಪಾಯವನ್ನು ಲೆಕ್ಕ ಹಾಕಿದನು. ಹೂಂಕರಿಸುತ್ತಿರುವ ಲಕ್ಷ್ಮಣನನ್ನು ಇನ್ನೊಮ್ಮೆ ಗಾಯಗೊಳಿಸಿದನು. ಆ ಆಪತ್ಕಾಲದಲ್ಲಿ ಸೃಷ್ಟಿಕರ್ತ ಬ್ರಹ್ಮನಿಂದ ಅನುಗ್ರಹ ರೂಪವಾಗಿ ಬಂದಿರುವ ಶಕ್ತ್ಯಾಯುಧದ ನೆನಪಾಯಿತು. ರಾಘವನ ನೆರಳಿನಂತಿರುವ ಲಕ್ಷ್ಮಣನನ್ನು ಕೊಲ್ಲುವ ಏಕಮೇವ ಉದ್ದೇಶದಿಂದ ಬುಸುಗುಟ್ಟುವಂತಹ ಆಯುಧವನ್ನು ಕೈಗೆತ್ತಿಕೊಂಡನು. ಪ್ರೇಕ್ಷಕರಾಗಿದ್ದ ದೇವತೆಗಳು ಕಂಗಾಲಾದರು. ಭೂಮಿ ನಡುಗಿತು, ಆಕಾಶ ಗುಡುಗಿತು. ಸೂರ್ಯನನ್ನು ನುಂಗಲು ಧಾವಿಸಿ ಬರುವ ರಾಹುವಿನಂತೆ ಲಕ್ಷ್ಮಣನನ್ನು ಆ ಮಹಾಸ್ತ್ರವು ನೇರವಾಗಿ ಸಮೀಪಿಸಿತು. ಸೌಮಿತ್ರಿಯು ಆ ಶರದ ಉರಿಯನ್ನು ತಾಳಲಾರದಾದನು. ಬಂದ ಬಾಣವು ಹೃದಯ ಪ್ರದೇಶವನ್ನು ಚುಚ್ಚಿತು. ನೋವನ್ನು ಸಹಿಸಿಕೊಳ್ಳಲಾಗದ ರಾಮನ ಸಹೋದರನು ಮೂರ್ಛಿತನಾಗಿ ಧರಿತ್ರಿಯ ಮೇಲೊರಗಿದನು. ಆ ದೃಶ್ಯವನ್ನು ಕಂಡ ಅಷ್ಟದಿಕ್ಪಾಲಕರು ಮಮ್ಮಲ ಮರುಗಿದರು. ಸೂರ್ಯವಂಶದ ಧವಳ ಕೀರ್ತಿಗೆ ಕುಂದು ಬಂದಿತು ಎಂದು ದೇವತೆಗಳು ಚಿಂತಾಕ್ರಾಂತರಾದರು. ಅಷ್ಟರಲ್ಲಿಯೇ ಆ ಅನಾಹುತವನ್ನು ಕಂಡು ರೋಸಿ ಹೋದ ಸುಗ್ರೀವಾದಿಗಳು ರಾವಣನ ಮೇಲೆರಗಿದರು. ಆದರೆ ಲಂಕಾಧೀಶ್ವರನಲ್ಲಿ ಅವರ ಕೈ ಸಾಗಲಿಲ್ಲ. ಕಪಿಗಳು ಸಾವಿರಾರು ಸಂಖ್ಯೆಯಲ್ಲಿ ರಾವಣನ ಬಾಣಕ್ಕೆ ಧರಾತಳಕ್ಕೊರಗಿದರು. ಶ್ರೀರಾಮನು ರಾವಣನ ರಥವನ್ನು ಅರ್ಧಪಥದಲ್ಲಿಯೇ ನಿಲ್ಲಿಸಿ ಆತನ ಶರಗಳನ್ನು ಖಂಡಿಸಿದನು. ಲಕ್ಷ್ಮಣನ ಹೃದಯ ಪ್ರದೇಶದಲ್ಲಿ ಹುದುಗಿದ್ದ ಶಕ್ತ್ಯಾಯುಧವನ್ನು ತೆಗೆದೆಸೆದು ದಶಕಂಠನು ಇನ್ನೊಮ್ಮೆ ಆ ಮಹಾಯುಧವನ್ನು ಕೈಗೆತ್ತಿಕೊಳ್ಳಲಾರದಂತೆ ರಘುವೀರನು ಹಿಂದಕ್ಕೆಸೆದು ಬಿಟ್ಟನು. ಹಲವಾರು ಮಂತ್ರಶರಗಳಿಂದ ದಶಕಂಠನನ್ನು ಗಾಯಗೊಳಿಸಿದನು. ಹೆದರಿ ತತ್ತರಿಸುತ್ತಿರುವ ವಾನರರಿಗೆ ಧೈರ್ಯವನ್ನು ತುಂಬಿದನು.
ಭಯಪಡದಿರಿ. ಈ ಜಗತ್ತಿನಲ್ಲಿ ಒಂದೋ ರಾಮನಿರಬೇಕು ಅಥವಾ ರಾವಣನಿರಬೇಕು. ಈ ದಿನ ಎರಡರಲ್ಲೊಂದು ನಿಶ್ಚಯವಾಗಲಿದೆ. ಅನ್ಯಾಯದ ಮಹಾಪರ್ವತದಂತೆ ಇರುವ ಲಂಕೇಶ್ವರನಿಗೆ ತಕ್ಕ ಶಾಸ್ತಿ ಆಗಲಿದೆ. ಶ್ರೀರಾಮಚಂದ್ರನು ಹೀಗೆ ಕಪಿವರ್ಗಕ್ಕೆ ಉತ್ಸಾಹವನ್ನು ತುಂಬಿದನು. ಬಿಲ್ಲಿನ ಹಗ್ಗವನ್ನೆಳೆದು ದಿವ್ಯ ಕಣಗಳನ್ನು ಎಸೆದನು. ಕಠಿಣವಾದ ತಪಸ್ಸನ್ನು ಮಾಡಿ ದೇವತೆಗಳಿಂದ ವರವನ್ನು ಪಡೆದಿರುವ ದಾನವಪ್ರಭು ಸ್ವಲ್ಪವೂ ಜಗ್ಗಲಿಲ್ಲ. ಅರ್ಧ ಪಥದಲ್ಲಿಯೇ ರಾಮನ ಮಾರ್ಗಣಗಳನ್ನು ಖಂಡಿಸಿದನು. ಬಾಣಕ್ಕೆ ಪ್ರತಿಯಾಗಿ ಶಕ್ತಿಯುತ ಆಯುಧಗಳನ್ನು ಅನುಸಂಧಾನ ಮಾಡುವುದರಲ್ಲಿ ರಾಮನ ಹಿರಿಮೆ ಕಮ್ಮಿಯಿರಲಿಲ್ಲ. ರಾಮ ರಾವಣರ ಸಂಗ್ರಾಮವು ಹಿಂದೆಂದೂ ಆಗದಷ್ಟು ಅದ್ಭುತ ರೀತಿಯಲ್ಲಿ ಮುಂದುವರಿಯಿತು. ಆಕಾಶಪಥದಲ್ಲಿ ನಿಂತಿದ್ದ ಸುಮ ಸುಮನಸರು ಧರ್ಮದೇವತೆಯಂತಿರುವ ಶ್ರೀರಾಮನಿಗೆ ಜಯವಾಗಲಿ ಎಂದು ಹಾರೈಸಿದರು. ಹರಿದಾಡುವ ಸರ್ಪವು ಹೆಡೆಯೆತ್ತಿ ಎಷ್ಟು ಭಯಂಕರವಾಗಿ ಬುಸುಗುಟ್ಟುವಂತಿದ್ದರೂ ಅದರ ಸಿಟ್ಟು ಗರುಡನ ಮುಂದೆ ನಡೆಯುವುದಿಲ್ಲವಷ್ಟೆ? ಗರುಡನ ನೆರಳನ್ನು ಕಂಡಲ್ಲಿ ನಿಲ್ಲಲಾರದ ನಾಗರ ಹಾವಿನಂತೆ ರಾಮನ ಸಮಕ್ಷಮ ಯುದ್ಧ ಮಾಡಲು ಸಾಧ್ಯವಾಗದೆ ದಶವದನನು ಆಕಾಶ ಮಾರ್ಗವನ್ನೇರಿದನು. ನಭದಲ್ಲಿ ಇರತಕ್ಕ ರಾವಣನನ್ನು ಮಂತ್ರಾಸ್ತ್ರಗಳು ಓಡಿಸಿಕೊಂಡು ಹೋಗಿ ಅಗ್ನಿಯನ್ನು ಕಾರಲಾರಂಭಿಸಿದವು. ಅಮೋಘ ಅಸ್ತ್ರಗಳ ಉರಿಯನ್ನು ಸಹಿಸಿಕೊಳ್ಳಲಾರದೆ ದಾನವ ವೀರನು ಯುದ್ಧರಂಗದಿಂದ ಕಾಲಿಗೆ ಬುದ್ಧಿ ಹೇಳಿದನು. ಸರ್ವೇ ಜನ ಸುಖಿನೋ ಭವಂತು.